ಸದ್ಗುರುನಾಥ ಮಹಾರಾಜ ಕಿ ಜೈ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀ ದುಂಡೇಶ್ವರ ಮಹಾಸ್ವಾಮಿ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕರ್ಮೋಪನಿಷದೈರ್ಗಾಯಂತ್ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಶಾಂತಂ ನ ವಿದುಃ ಸುರಾಸುರಗಣ ದೇವಾಯ ತಸ್ಮೈ ನಮಃ ದೇವಾಯ ತಸ್ಮೈ ನಮಃ. ಪ್ರಾತಸ್ಮರಣೀಯ ಅಸ್ಮದ್ ಗುರುಗಳನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಯಾವ ಸಿದ್ಧಲಿಂಗ ಯತೀಶ್ವರರ ಚರಣಾರವಿಂದಗಳಲ್ಲಿ ಅನಂತ ಅನಂತ ಕೋಟಿ ನಮಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಹಾಗೂ ಶ್ರೋತ್ರಿಯರು ಬ್ರಹ್ಮನಿಷ್ಠರು ಪರಮ ಪೂಜ್ಯರು ಆಗಿರ್ತಕ್ಕಂಥ ನಮ್ಮ ದುಂಡೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಹಾಗೆ ನೀಲಮ್ಮ ತಾಯಿಯವರು ಚರಣಾರವಿಂದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸುತ್ತಾ, ಮತ್ತು ಓರ್ವ ತಾಯಿಯವರ ಚರಣಾರವಿಂದಗಳಲ್ಲಿ ನಮನಗಳನ್ನು ಸಮರ್ಪಿಸುತ್ತಾ, ಹಾಗೂ ಇಲ್ಲಿವರೆಗೆ ತಮಗೆ ಕೀರ್ತನೆಯನ್ನು ಉಣಬಡಿಸಿರ್ತಕ್ಕಂಥ ಆ ಶರಣರಿಗೂ ನನ್ನ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಸಿದ್ಧಲಿಂಗ ಯತೀಶ್ವರರ ಚರಿತ್ರೆಯನ್ನು ಕೇಳಿ ಧನ್ಯರಾಗಬೇಕು ಅಂತೇಳಿ ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ತಂದೆ ತಾಯಿಯಂದಿರೇ, ಅಣ್ಣ ತಮ್ಮಂದಿರೇ, ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಯಾವ ಸಿದ್ಧಲಿಂಗ ಶಿವಯೋಗಿಗಳ ಪುಣ್ಯಾರಾಧನೆ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಮೊದಲನೆಯ ದಿವಸದ ಸಾಯಂಕಾಲದ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತಿನ ವಿಷಯ ಏನು ಇಟ್ಟಾರು ಅಂತಂದರೆ, ಜೀವ ಸಂಬೋಧನ ಸ್ಥಳದ ಎರಡನೆಯ ಪದ್ಯದ ಒಂದು ಚರಣವನ್ನು ಇಟ್ಟಿದ್ದಾರೆ. ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ, ನೆಮ್ಮೆ ನಿಜವನು ಮುಕ್ತಿ ಒಡೆಯದೆ ಮನುಜ.
ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಜೀವಿಗಳು ಜನನ ಮರಣ ರೂಪ ದುಃಖದಲ್ಲಿ ಬಿದ್ದಾರಲ್ಲ, ಇವ್ರು ಹೆಂಗಾದ್ರೆ ಪಾರಾಗ್ತಾರೋ ಅನ್ನೋದು ಕರುಣೆಯಿಂದ ಅವರು ನಮಗೆ ಎಚ್ಚರಿಕೆಯನ್ನು ಮಾಡ್ತಾ ಇರ್ತಾರೆ, ಎಚ್ಚರಿಕೆಯನ್ನು ಮಾಡ್ತಾರೆ. ಮಹಾತ್ಮರಲ್ಲಿ ಕರುಣೆ ಅನ್ನತಕ್ಕಂಥದ್ದು ಸಹಜವಾಗಿರ್ತದೆ, ಸಹಜವಾಗಿರ್ತದೆ. ಏನ್ರಿ, ದುಃಖಿಗಳನ್ನು ಕಂಡ್ರ ಇವರ ದುಃಖದಿಂದ ಎಂದ ಪಾರ ಮಾಡ್ಯವು, ಹೆಂಗಾದ್ರೆ ಪಾರಾದಾರ ದುಃಖದಿಂದ ಅನ್ನತಕ್ಕಂಥ ಕರುಣೆ ಮಹಾತ್ಮರಲ್ಲಿ ಇರ್ತದೆ, ಮಹಾತ್ಮರಲ್ಲಿ ಇರ್ತದೆ. ಒಂದ್ಸಲ ಏನಪ್ಪಾ ಅಂತಂದ್ರೆ ಒಬ್ರು ಸಂತರು ಭಿಕ್ಷಕ್ಕೆ ಹೋಗಿದ್ರಂತ. ಒಬ್ಬಾಕಿ ಅಜ್ಜಿ ಜೋಳ ಬೀಸ್ತಾ ಇದ್ದಳು ಅಂತ. ಆ ಬೀಸುದನ್ನು ನೋಡಿ ಅಳ್ಳಾಕತ್ತಿದ್ರಂತವ್ರು. ಅವಾಗ ಅಜ್ಜಿ ಕೇಳ್ತು, ಯಾಕ್ರಿ ಸಂತರ ಅಳ್ತಾ ಇದ್ದೀರಿ? ಅವಾಗ ಸಂತರು ಹೇಳಿದಂತ, ಅಲ್ಲ, ಎರಡು ಕಲ್ಲುಗಳ ಮಧ್ಯೆ ಸಿಕ್ಕ ಜ್ವಾಳ ಪುಡಿ ಪುಡಿಯಾಗಿ ಹೋಗ್ತಾ ಇದ್ದಾವಲ್ಲ, ಆಗ ಈ ಜೀವಿಗಳೆಲ್ಲ ಈ ಮಾಯೆ ಅಜ್ಞಾನದೊಳಗೆ ಸಿಕ್ಕ ಹುಟ್ಟು ಸಾವುಗಳೆಂಬ ಕಲ್ಲಿನೊಳಗೆ ಸಿಕ್ಕ ಪುಡಿ ಪುಡಿ ಆಗ್ತಾ ಇದ್ದಾರಲ್ಲ, ಆದ್ದರಿಂದ ನನಗೆ ದುಃಖ ಆಗ್ಯದ, ಅವ್ರು ಹೆಂಗೆ ಪಾರ ಆಗ್ತಾರಂತ ಕಣ್ಣೀರು ಬಂದಾವ ಅಂತಂದಳಂತ. ಅವಾಗ ಅಜ್ಜಿ ಹೇಳ್ತಾಳ, ಬರ್ರಿ ಸಂತರ ಇಲ್ಲ ಅಂತ ಕರೆದಳು. ಕಲ್ಲು ಹಿಂಗೆ ಎತ್ತಿದಳು, ಆ ನಡಬಾರ್ಕೊಂದು ಕೆಬ್ಬನ ಗೂಟಿರ್ತೈತಿ ಬೀಸುಕಲ್ಲಿಗೆ. ಈಗ ಬೀಸುಕಲ್ಲು ಹೋಗ್ಯಾವ, ಎಲ್ಲ ಗಿರಣ್ಯಾಗ ಬೀಸ್ಕೊಂಡು ಬರ್ತಾ ಇದ್ದಾರೆ. ಕೆಬ್ಬನ ಗೂಟದ ಸುತ್ತರಿಗೆ ಒಂದಿಷ್ಟ ಕಾಳುಗಳಿದ್ದು ತೋರಿಸಿದಳ, ನೋಡ್ರಿ ಸಂತ್ರ, ಇವೇನು ಗೂಟವನ್ನು ಆಶ್ರಯಿದ ಆಶ್ರಯಿಸಿದಾವೋ ಈ ಕಾಳುಗಳು ಯಾವ ಕಲ್ಲಿನೊಳಗು ಸಿಕ್ಕು ಪುಡಿ ಪುಡಿ ಆಗೋದಿಲ್ಲ, ಪುಡಿ ಪುಡಿ ಆಗೋದಿಲ್ಲ. ಹಂಗ ಯಾರು ಸದ್ಗುರುನಾಥನನ್ನ ಆಶ್ರಯಿಸಿದಾರೋ ಅವರು ಈ ಜನನ ಮರಣ ರೂಪ ಕಲ್ಲೊಳಗೆ ಸಿಕ್ಕ ಎಂದೂ ಪುಡಿ ಪುಡಿ ಆಗೋದಿಲ್ಲ, ಅವರು ಉದ್ಧಾರ ಆಗ್ತಾರೆ, ಉದ್ಧಾರ ಆಗ್ತಾರೆ ಅಂತಕ್ಕಂಥ ಮಾತು. ಇವತ್ತ ನಮ್ಮ ದುಂಡೇಶ್ವರ ಅಪ್ಪಗಳು ಇವತ್ತು ಇಷ್ಟೊಂದು ಮಠ ಎಲ್ಲ ಬೆಳಿಬೇಕಾಗಿತ್ತು ಅಂದ್ರೆ ಆ ಯಾರಿಗೆ ಕೈ ಒಡ್ಡಿ ಕೇಳಿಲ್ಲ, ತಾನಾಗೆ ಬಂದು ಬಿಡ್ತಾರೆ ಕೋಟಿಗಟ್ಟಲೆ ತಾನಾಗೆ. ಕುತ್ತಲ್ಲೇ ಇಲ್ಲೇ ಫೋನ್ನೊಳಗೆ ಮಂತ್ರ ಹಾಕಿದ್ರೆ ಅಲ್ಲಿ ಅವರ ರೋಗಗಳೆಲ್ಲ ನಿವಾರಣೆ ಆಗ್ತಾವ. ಇದು ಯಾರ ಆಶ್ರಯ ಅಂತಾರ ಅವರ ಗುರುವಿನ ಪರಮ ಪೂಜ್ಯ ಸಿದ್ಧ ಲಿಂಗೇಶ್ವರ ಗುರುಗಳ ಆಶ್ರಯಿಸಿದ್ದಾರಂತೆ, ಅವರ ಶಕ್ತಿ ಅವರಲ್ಲಿ ಬಂದಾಗಿದೆ ಅಂತ. ಹಾಗೆ ಯಾರು ಸದ್ಗುರುವಿನನ್ನು ಆಶ್ರಯಿಸಿರ್ತಾರೋ ಅವರಿಗೆ ಯಾವ ದುಃಖಗಳು ಇಲ್ಲ, ದುಃಖಗಳು ಇಲ್ಲ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಶ್ರೀಮನ್ ನಿಜಗುಣಗಳು ಕರುಣಾಳುಗಳಾಗಿರ್ತಾರೆ. ಶ್ರೀ ಶ್ರೀಮನ್ ನಿಜಗುಣಗಳು ಶಿವಯೋಗಿಗಳು ಏನಪ್ಪಾ ಅಂತಂದ್ರೆ ಕರುಣೆಯಿಂದ ನಮ್ಮನ್ನು ಎಚ್ಚರಿಕೆ ಮಾಡ್ತಾ ಇದ್ದಾರೆ, ಎಚ್ಚರಿಕೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇಲೆ ಮನುಜ. ಸುಮ್ಮ ಸುಮ್ಮನೆ ಕಾಲ ಕಳ್ಯಾಕತ್ತಿದೆಯಲ್ಲಪ್ಪ ಅಂತ ಹೇಳ್ತಾರ ಅವರು. ನೆಮ್ಮೆ ನಿಜವನ್ನು ಮುಕ್ತಿ ಒಡೆಯದೆ. ಯಾವುದು ಮಾಡಬೇಕಾಗಿತ್ತೋ ಅದನ್ನು ಮಾಡಲಿಲ್ಲ, ಯಾವುದು ಮಾಡಬಾರ್ದಾಗಿತ್ತೋ ಅದನ್ನು ಮಾಡ್ಲಾತಿದೆಯಲ್ಲಪ್ಪ, ಆದ್ದರಿಂದ ಮುಕ್ತಿ ಯಾವಾಗ ಪಡ್ತಿದೆಯಲ್ಲ, ಸುಮ್ಮ ಸುಮ್ಮನೆ ಕಾಲ ಕಳ್ಯಾಕತ್ತಿದಲ್ಲ ಅಂತ. ಯಾವ ಮೋಕ್ಷ ಸ್ವರೂಪವನ್ನು ಹೊಂದಲಿಕ್ಕೆ ಬಂದಿರತಕ್ಕಂಥ ಈ ಮನುಷ್ಯ ಜನ್ಮ, ಆ ಆ ಮೋಕ್ಷವನ್ನು ಸದ್ಗುರುನಾಥನಿಗೆ ಶರಣಾಗತನಾಗಿ ಅವನ ಸೇವಾದಿಗಳನ್ನು ಮಾಡಿ ಶಾಸ್ತ್ರ ಶ್ರವಣ ಮನನ ನಿಧ್ಯಾಸನ ಆದಿಗಳನ್ನು ಮಾಡಿ ಮುಕ್ತಿಯನ್ನ ಪಡಿಲಿಕ್ಕಂತ ಬಂದಿರತಕ್ಕಂಥ ಈ ಮನುಷ್ಯ ಜನ್ಮ, ಈ ಮಾರ್ಗವನ್ನು ಇದನ್ನೊಂದು ಬಿಟ್ಟು ಮುಕ್ತಿ ಪಡೆಯೋದನ್ನು ಬಿಟ್ಟು ನಿನ್ನೇನು ಇನ್ನೇನು ಉಳಿದು ಮಾಡ್ತಾ ಇದ್ದಿಲ್ಲ, ಅದೆಲ್ಲ ಸುಮ್ಮನೆನ ಐತಿ. ಆ ಅದೆಲ್ಲ ಸುಮ್ಮನೆ ಮುಕ್ತಿ ಮಾರ್ಗವನ್ನು ಬಿಟ್ಟು ಏನು ಉಳಿದು ಮಾಡ್ತಾ ಇದೆ ಅದೆಲ್ಲ ಸುಮ್ಮನೆ ಸುಮ್ಮನೆ ಕಾಲ ಕಳಕತ್ತಿದೆ. ಆ ಈಗೇನು ನೀವು ಇಲ್ಲಿ ಬಂದು ಕುಂತರಿ, ಒಂದು ತಾಸು ಎರಡು ತಾಸ ಸತ್ಸಂಗ ಮಾಡಿದಿರಲ್ಲ, ಇದೇ ಸಾರ್ಥಕವಾಗಿರ್ತಕ್ಕಂಥ ಕ್ಷಣ. ಇದಕ್ಕಿಂತ ಪುಣ್ಯ ಮತ್ಯಾವುದಿಲ್ಲ ಮತ್ಯಾವುದಿಲ್ಲ. ಆ ಇದು ಸುಮ್ಮನೆ ಅಲ್ಲ, ಇದು ಸುಮ್ಮನೆ ಕಾಲ ಕಳೆದದಲ್ಲ, ಸಾರ್ಥಕವಾಗಿರ್ತಕ್ಕಂಥ ಕ್ಷಣ ಇದು. ಏನು ಬಂದಿಲ್ಲಿ ಸೇವಾ ಮಾಡ್ತಿರಲ್ಲ, ಆ ಸೇವಾ ಏನಂತ ಸಾರ್ಥಕವಾಗಿರ್ತಕ್ಕಂಥ ಕ್ಷಣ ಅದು. ಮುಕ್ತಿಯನ್ನು ಕೊಡ್ತಕ್ಕಂಥ ಸಾಧನ, ಮುಕ್ತಿಯನ್ನು ಕೊಡ್ತಕ್ಕಂಥ ಸಾಧನ. ಆ ಬೇಡುವೆನ ಭವ ನಿಮ್ಮನ್ನು ಭವಭವದಳು ಮಾಡೆನಗೊಲಿದು ಸುಗುಣ ಸಂತತಿಯನ್ನು ಮೋಕ್ಷ ದೊರೆಯುವ ಸಾಧನವನ್ನು ಕರುಣಿಸು ಅಂತ ಹೇಳ್ತಾರಲ್ಲ, ಹಾಗೆ ಗುರುಪಾದ ಸೇವೆ, ಸತ್ಸಂಗ ಇವೆಲ್ಲ ನಮಗೆ ಮುಕ್ತಿ ಕೊಡ್ತಕ್ಕಂಥ ಸಾಧನದವ. ಇತರನ್ನ ಯಾರು ಮಾಡ್ತೀರಿ ಅವ್ರ ಜನನ ಮರಣ ರೂಪ ಸಂಸಾರ ಸಾಗರದಿಂದ ಪಾರಾಗಿ ಮುಕ್ತಿಯನ್ನು ಹೊಂದುತ್ತೀರಿ. ಇದನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಜನ್ಮ, ಇದನ್ನು ಮಾಡಿ ಮುಕ್ತಿಯನ್ನು ಪಡೀರಿಪ್ಪ ಅಂತೇಳಿ ನಿಜಗುರು ಶಿವಗಳು ಹೇಳಿದರು ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ನಮ್ಮ ನೀವು ಎಲ್ಲ ಈಗ ಅಮ್ಮವ್ರ ಮಾತು ಕೇಳಕ್ಕೆ ನೀವು ಕೂತಾರೆ, ಯಾವಾಗ ಬಿಡ್ತಾನೆ ನೀವು ಅಂತೇಳಿ ನಾನು ನಮಗೂ ಅಮ್ಮಾರ ಮಾತು ಕೇಳ್ಬೇಕಂತ ಇಷ್ಟ, ಬ್ಯಾಡ ಅಂತ ಹೇಳಿದೆ ಅಪ್ಪಗಳಿಗೆಲ್ಲ ನಾಲ್ಕು ಮಾತು ಹೇಳ್ರಿ ಅಂತಂದ್ರೆ, ಆದ್ದರಿಂದ ಏನಪ್ಪ ಅಂತಂದ್ರೆ ಇನ್ನು ಮ್ಯಾಲೆ ನಾವು ಆ ಅಮ್ಮಾರ ಮಾತನ್ನು ಅವರ ಅಮೃತವಾಣಿಯನ್ನು ಕೇಳಿ ನಾವು ನೀವು ಧನ್ಯರಾಗೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್.